ಈ ಕೆಳಗಿನ ಎ ಭಾಗದಲ್ಲಿರುವ ರೇಖಾಕೃತಿಗಳನ್ನು ಅವುಗಳ ಮುಂದೆ ಬಿ ಭಾಗದಲ್ಲಿ ಬರೆದ ಹೆಸರಿನೊಂದಿಗೆ ಸರಿಯಾಗಿ ಹೊಂದಿಸಿ ಸಿ ಭಾಗದಲ್ಲಿ ಬರೆಯಬೇಕು ಅಂದರೆ ಇಲ್ಲೇ ಎ ಭಾಗದಲ್ಲಿ ಏನು ಕೊಟ್ಟಾರ ಪಿಚ್ಚರ್ ಕೊಟ್ಟಾರ ಆದಮೇಲೆ ಬಿ ಭಾಗದಲ್ಲಿ ಅಂದರೆ ಹೊಂದಿಸಿ ಬರೆಯೋದು ಕೊಟ್ಟಾರ ಅದಕ್ಕೆ ಸರಿಯಾದ ಉತ್ತರನ ನೀನು ಈ ಬಾಕ್ಸಲ್ಲಿ ಬರೀಬೇಕಾಗುತ್ತೆ ಸರಿ ಬರೀ ತ್ರಿಭೂಜ Hmm. Chauka. Beri. Adi ya, no? Rutta. Hmm. ಆಯತ ಹ್ಮತ ಇದು ಕೆಳಗಿದ್ ನೋಡು ಈ ಕೆಳಗಿನ ಆಕೃತಿಗಳ ಸುತ್ತಳತೆಯನ್ನು ಕಂಡು ಹಿಡಿಯಿರಿ ಅಂತ ಐತಿ ಅಂದ್ರೆ ಇದೊಂದು ಡೈಗ್ರಾಮ್ ಕೊಟ್ಟಾರ ಇದ್ರದ್ದು ಸುತ್ತಳತೆ ನಂಬರ್ಸ್ ಕೊಟ್ಟಾರ ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಆ್ಯಡ್ ಮಾಡಿ ಇಲ್ಲಿ ಬರಿಬೇಕು ಕುಡಿಸಿ ಕುಡಿಸು Eight, eight, three four three four seven seven plus five seven eight nine ten eleven twelve हाँ twelve centimeter ये तो ten plus six ten sixteen हाँ sixteen plus ten sixteen seventeen eighteen nineteen twenty twenty one twenty two twenty three twenty four twenty five twenty six हाँ twenty six plus six

ಸಿಕ್ಸ್ ಹ್ಞೂ ಥರ್ಟಿ ಸೆಂಟಿಮೀಟರ್ ಹ್ಞೂ ನೆಕ್ಸ್ಟು ಈ ಗ್ರಾಫ್ನಲ್ಲಿರುವ ರೇಖಾಕೃತಿಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂದ್ರೆ ಒಂದು ನಂಬರ್ಗೆ ಒಂದು ಬಾಕ್ಸ್ ಬರೀತೀವಿ ಹೌದಿಲ್ಲ ಈ ಬಾಕ್ಸ್ನ ಕೌಂಟ್ ಮಾಡಿ ಇಲ್ಲೇ ವಿಸ್ತೀರ್ಣ ಬರೀಬೇಕು ಕೌಂಟ್ ಮಾಡು ಒನ್ ಟೂ ಹ್ಞೂ ತ್ರೀ ಹ್ಞೂ ಫೋರ್ ಫೈ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ ಲೆವೆನ್ ಹ್ಞೂ ಲೆವೆನ್ ಸೆಂಟಿಮೀಟರ್ ಹ್ಞೂ ಇನ್ನು ನೆಕ್ಸ್ಟು ಒನ್ ಟೂ ತ್ರೀ ಫೋರ್ ಫೈ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ 11, 12, ಥರ್ಟೀನ್ 14, 15, 16, 17. ಹ್ಞೂ ಸೆವೆಂಟೀನ್ ಸೆಂಟಿಮೀಟರ್ ಗೋಡ್ ಈಗ ನೋಡು ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಹಿಡಿಬೇಕು ಅಂದ್ರೆ ಈ ಪಿಕ್ಚರ್ ಐತಲ್ಲ ಈ ಇಲ್ಲಿ ನಂಬರ್ಸ್ ಕೊಟ್ಟಾರೆ ಇದನ್ನೇನು ಮಾಡಬೇಕು ಅಂದ್ರೆ ಡಬ್ಬಲ್ ಸರ ಹಚ್ಕೊಂಡು ಆ್ಯಡ್ ಮಾಡಬೇಕು ಆಯಿತಾ ಹಾಂ ಬರೀ ಫೋರ್ ಪ್ಲಸ್ ఫ్లస్ సిక్స్ ప్లస్ ఫోర్ ప్లస్ సిక్స్ ఈజ్ కొల్టూ ఈ సిక్స్ టెన్ టెన్ ప్లస్ సిక్స్ సిక్స్ టెన్ ప్లస్ సిక్స్ సిక్స్ సిక్స్టీన్ ప్లస్ ఫోర్ ట్వంటీ సెంటీమీటర్ సేమ్ అదే థర ఇ ఫైవ్ ప్లస్ నైన్ మే ఫైవ్ ప్లస్ నైన్ కౌంట్ ఫైవ్ ప్లస్ నైను ఫోర్టన్ 14 14 ప్లస్ 14 ఫోర్టన్ ఫోర్టే ఎస్టు टी एटी इले एट् से नैक्स्ट पॉइंट एट प्लस फोर प्लस सिक्स पॉइंट एट प्लस फोर कौंटा सिल्स फोर టెన్ టెన్ ఆదు టెన్ టెన్ టెను టెను ట్ సిక్స్టీన్ ఆన్సరు థర్టీ సిక్స్ నెక్స్ట్ అది త్రీ పాయింట్ ఫైవ్ ప్లస్ ఫైవ్ ప్లస్ త్రీ పాయింట్ ఫైవ్ प्लस 5 ई काउंट ಮಾಡಿದ್ರೆ ಎಷ್ಟು ಬರುತ್ತೆ ನೋಡಿ ಕೌಂಟ್ ಮಾಡು 5 5 10 3 3 6 5 5 10 10 10 20 20 30 25 26 ಈ ಬಂದಾ 26 26 ಬರಿ 26 ಗಟ್